ಈ ಸಿನಿಮಾಗೆ ಯತಿರಾಜ್ ಸರ್ ಜೊತೆ ನಾನೊಂದು ಮೂರ್ನಾಲ್ಕು ಸಿನಿಮಾ ವರ್ಕ್ ಮಾಡ್ತೀನಿ. ಅವರು ವಿಷಯ, ಕಂಟೆಂಟ್, ಅವ್ರ ವಿಚಾರಗಳೆಲ್ಲ ನನಗೆ ತುಂಬ ಖುಷಿಯಾಗುತ್ತೆ. ಈ ಸಿನಿಮಾ ಬೇರೆ ರೀತಿಯೇ ಮಾಡೋಣ ಅಂತ ತುಂಬ ಚಾಲೆಂಜಾಗಿ ತೊಗೊಂಡು ಮಾಡ್ತೀನಿ. ನನಗೆ ಎಲ್ಲದಕ್ಕಿಂತ ಖುಷಿ ಏನು ಅಂತ ಹೇಳಿದ್ರೆ, ಇವತ್ತು ನನ್ನ ಗುರುಗಳು ಕೆ ಮಂಜು ಸರ್ ಅವ್ರ ಬ್ಯಾನರ್ ತುಂಬ ಸಿನಿಮಾ ಮಾಡಿದ್ದೀನಿ. ಪ್ರಜ್ವಲ್ ಸರ್ ಜೊತೆ ತುಂಬ ಸಿನಿಮಾ ವರ್ಕ್ ಮಾಡಿದ್ದೀನಿ ನಾನು ಅಸೋಸಿಯೇಟ್ ಆಗಿದ್ದಾಗ. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಿದ್ರೆ, ತುಂಬ ಖುಷಿ ಆಗ್ತಿದೆ ಇವತ್ತು ಪ್ರಜ್ವಲ್ ಸರ್ ಆಗಲಿ, ಮಂಜು ಸರ್ ಆಗಲಿ, ಪ್ರೊಡ್ಯೂಸರ್ ಸಾಹೇಬ್ರು ಎಲ್ಲರೂ ಬಂದಿರೋದ್ರಿಂದ, ನಿಮ್ಮ ಮೀಡಿಯಾದವ್ರು ಎಲ್ಲರ ಆಶೀರ್ವಾದ ಅನುಗ್ರಹ ಇರಲಿ. ತುಂಬ ಚೆನ್ನಾಗಿ ಕಷ್ಟ ಬಿದ್ದಿದ್ದೀವಿ. ಇದಕ್ಕೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಸಂತೋಷಣ್ಣ ಪ್ರೊಡ್ಯೂಸರ್ ಇದ್ದಾರಲ್ಲ, ತುಂಬ ಒಳ್ಳೆ ಮಟ್ಟದ್ದು. ನಾವು ಡೈರೆಕ್ಟ್ರು ಏನೋ ಒಂದು ಬಜೆಟ್ ಹಾಕೊಂಡು ಏನೋ ಒಂದು ವಿಚಾರ ಮಾತಾಡಿ ಅದನ್ನು ಯಾವುದೋ ದೊಡ್ಡ ಮಟ್ಟಕ್ಕೆ ತೊಗೊಂಡೋಗಿ ನಿಲ್ಲಿಸಿ ಇವತ್ತು ಶೈಲೇಶ್ ಅವ್ರು ಆಗಿರ್ಬೋದು, ಅವ್ರ ಟೀಮ್ ಆಗಿರ್ಬೋದು, ಎಲ್ಲರೂ ಟೋಟಲಾಗಿ ನಮ್ಗೆ ಈ ಮಟ್ಟಕ್ಕೆ ಬಿಟ್ಟಿದ್ದಾರೆ. ಇದರಲ್ಲಿ ತುಂಬ ಸಿನಿಮಾ ಒಳಗಡೆ ಕ್ಲೋಸ್ ಆಗಿ ಹೀರೋಯಿನ್ನು ಮೇಡಮ್ ನಾವೆಲ್ಲ ತುಂಬ ಬಾಂಡಿಂಗ್ ಚೆನ್ನಾಗಿರ್ತೀವಿ. ಹೀರೋ ಸರ್ ಅಷ್ಟೇ. ಹೀರೋ ಸರ್ ಒಂದು ಮೀಟಿಂಗಲ್ಲಿ ನಮ್ಮನ್ನು ಫೈನಲ್ ಮಾಡಿ ಎಲ್ಲ ಮಾಡಿ ಮಟ್ಟಕ್ಕೆ ತೊಗೊಂಬಂದು ಕೊಟ್ಟಿದ್ದಾರೆ. ಇದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಡೈರೆಕ್ಟ್ರು ನಮ್ಮ ಕೆಲಸ ಕಾರ್ಯಗಳು ತುಂಬ ಇಷ್ಟ ಆಗುತ್ತೆ. ನಾನು ಅವರ ಕಾಂಬಿನೇಷನ್ ವರ್ಕ್ ಮಾಡಿರೋದೆಲ್ಲ. ಆಮೇಲೆ ಅವ್ರ ಟೇಸ್ಟ್ ನನಗೆ ತುಂಬ ಚೆನ್ನಾಗಿ ಗೊತ್ತು, ಅದಕ್ಕೋಸ್ಕರ. ಆಮೇಲೆ ವಿಜಯಣ್ಣ ಆಗಲಿ, ಮ್ಯೂಸಿಕ್ ಡೈರೆಕ್ಟ್ರಲ್ಲಿ ನಾವು ಬರೀ ಮ್ಯೂಸಿಕ್ ನೋಡೋ ಟೈಮಲ್ಲಿ ಮೇಲೆ ಇರಲ್ಲ, A to Z ಎಲ್ಲ ಸಿನಿಮಾ ಪೂಜೆಯಿಂದ ಹಿಡಿದು ಇವತ್ತವರೆಗೂ ಜೊತೆಲೇ ಇದ್ದೀವಿ. ನಮ್ದೊಂದು ಟೀಮೇ ಇದೆ, ಏನೇ ಒಂದು ಮಾಡಿದ್ರೆ ಎಲ್ಲರೂ ಸೇರಿಕೊಂಡೇ ಮಾಡೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.